ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸ್ವಚ್ಛತೆಯೇ ಸೇವೆ 2024 ಅಂಗವಾಗಿ ಇಂದು ಬಿಕೆಜಿ ಗಣಿ ಸಂಸ್ಥೆ ಮತ್ತು ಭಾರತೀಯ ಗಣಿ ಬ್ಯೂರೋ ಬೆಂಗಳೂರು ಇವರ ಆಶ್ರಯದಲ್ಲಿ ಸ್ವಚ್ಛತಾ ನಡಿಗೆಯನ್ನು ಸಂಡೂರು ಪಟ್ಟಣದಲ್ಲಿ ಬಿಕೆಜಿ ಗ್ಲೋಬಲ್ ಶಾಲೆಯ ಮಕ್ಕಳು ಮತ್ತು ಬಿಕೆಜಿ ಸಂಸ್ಥೆಯ ಸಿಬ್ಬಂದಿಯಿಂದ ಆಯೋಜಿಸಲಾಗಿತ್ತು. ಭಾರತೀಯ ಗಣಿ ಬ್ಯೂರೋದ ದಕ್ಷಿಣ ವಲಯದ ನಿಯಂತ್ರಕರಾದ ಶ್ರೀ ಜಯಕೃಷ್ಣ ಬಾಬು ಮತ್ತು ಸಹಾಯಕ ನಿಯಂತ್ರಕರಾದ ಶ್ರೀ ಶಿವಕುಮಾರ್ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಚ್ಛತಾ ನಡಿಗೆಗೆ ಚಾಲನೆಯನ್ನು ನೀಡಿದರು. ಬಿಕೆಜಿ ಸಂಸ್ಥೆಯ ನಿರ್ದೇಶಕರಾದ ಶ್ರೀ ಬಿ ನಾಗನಗೌಡ, ಶ್ರೀ ರುದ್ರಗೌಡ ಹಾಗೂ ಬಿಕೆ ಬಸವರಾಜ್ ಮತ್ತು ವಿನಾಯಕ್ ಉಪಸ್ಥಿತರಿದ್ದರು. ಬಿಕೆಜಿ ಸಂಸ್ಥೆಯ ಹಿರಿಯ ಅಧಿಕಾರಿಗಳಾದ ಶ್ರೀ ಪಿ ಶ್ರೀನಿವಾಸರಾವ್, ಪ್ರಮೋದ್ ರೀತಿ ಮತ್ತು ರಾಜಶೇಖರ್ ಬೆಲ್ಲದ್, ಬಿಕೆಜಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಕೆವಿ ಮೋಹನ್ ರಾವ್ ಮತ್ತು ಬಿಕೆಜಿ ಸಂಸ್ಥೆಯ ಸಿಬ್ಬಂದಿಗಳು ಮತ್ತು ಇತರರು ಉಪಸ್ಥಿತರಿದ್ದರು. ಇದರಲ್ಲಿ ಸುಮಾರು 300 ಜನ ವಿದ್ಯಾರ್ಥಿಗಳು ಮತ್ತು ಬಿಕೆಜಿಯ ಸಿಬ್ಬಂದಿಗಳು ಸಂಡೂರು ಪಟ್ಟಣಾದ್ಯಂತ ಸ್ವಚ್ಛತಾ ನಡಿಗೆಯನ್ನು ಮಾಡಿ ಸ್ವಚ್ಛತೆಯ ಬಗ್ಗೆ ತಮ್ಮ ಕಾಳಜಿ ಮತ್ತು ಸ್ವಚ್ಛತೆಯ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸುವ ಪ್ರಯತ್ನವನ್ನು ಮಾಡಲಾಯಿತು. ವರದಿಗಾರರು ರಾಜು ಪಾಳೇಕರ್, A2Z news, Sandur taluk.
ಇದುವರೆಗೂ ಇನ್ನೂ ಸಿಕ್ಕಿಲ್ಲ. ನಿಜವಾಗಿ ಅವರೆಲ್ಲ ಬಹಳ ಕಷ್ಟದ ಬದುಕ್ತಿದ್ದಾರೆ. ಅವರಿಗೆ ವಸತಿಗಳಿಲ್ಲ, ಅವರ ಆರೋಗ್ಯದ ಬಗ್ಗೆ ಯಾರು ಚಿಂತೆ ಮಾಡ್ತಾ ಇಲ್ಲ. ಆದರೆ ಅವರೆಲ್ಲ ತಾವೆಲ್ಲ ಹೊಲಸನ್ನು ತಾವು ಹಚ್ಕೊಂಡು ನಮ್ಮನ್ನ ಆರೋಗ್ಯವಾಗಿದ್ದಾರೆ. ನಿಜವಾಗಿ ನಿಮ್ಮೆಲ್ಲರಿಗೂ ಅನಂತ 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 ಧನ್ಯವಾದಗಳನ್ನ ಬಿಕೆಜಿ ಸಂಸ್ಥೆ, ಬಿಕೆಜಿ ಕುಟುಂಬ ವರ್ಗ, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ನಾವು ಮುನ್ಸಿಪಾಲ್ಟಿಯಲ್ಲಿ ಏನೇ ಕೆಲಸ ಇದ್ರೆ ನಾವು ಅವರ ಊರಲ್ಲಿ ಬೆಳಕು ನೀಡಕ್ಕಾಗಿ ಲೈಟ್ಗಳನ್ನು ಕೊಟ್ಟಿದ್ದೀವಿ. ಅವ್ರು ಏನು ಕೇಳಿದ್ರು ನಾವು ಇಲ್ಲ ಅನ್ನೋದಲ್ಲ. ಕರೋನಾ ಟೈಮ್ನಲ್ಲಿ ನಿಜವಾಗಿ ನಾವೆಲ್ಲರೂ ಮನೆ ಕುತ್ಕೊಂಡಿದ್ವಿ, ಅವ್ರವ್ರು ಯಾವ ಮನೆ ಕುತ್ಕೊಂಡಿದ್ವಿ, ಅವ್ರ ಮನೆ ಕುತ್ಕೊಂಡಿದ್ರೆ ನಾವು ಎಲ್ಲೇ ಹೋಗ್ತಿತ್ತು. ಆದ್ರೆ ಅವರು ಹೊರಗೆ ಬಂದು ಸ್ವಚ್ಛ ಮಾಡಿ ಆ ಕರೋನಾನ ಕಂಟ್ರೋಲ್ ಮಾಡಕ ಮುಖ್ಯ ಕಾರಣ ಪೌರ ಕಾರ್ಮಿಕರಿದ್ದಾರೆ. ನಿಜವಾಗಿಯೂ ಅವರೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಸಂಸ್ಥೆ ಪರವಾಗಿ, ನಮ್ಮ ಸಿಬ್ಬಂದಿ ಪರವಾಗಿ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಅದು ಸರಿಯಾಗಿ ಹೊರಗೆ ಹಾಕಿದ್ರೆ ನಮ್ಮ ಮನೆ ಸ್ವಚ್ಛವಿದೆ ಅಂತ ಅಲ್ಲ, ಎಲ್ಲೇ ಹಾಕಬೇಕು ಅಲ್ಲೇ ಹಾಕಬೇಕು. ಈಗ ಚೀಫ್ ಆಫೀಸರ್ ಅವರು ಹೇಳಿದ್ದಾರೆ, ಸರಿಯಾಗಿ ಅದನ್ನು ಬೈಫರ್ಕೇಟ್ ಮಾಡಿ ಗ್ರೀನ್ ಆರ್ ಪ್ಲಾಸ್ಟಿಕ್ ಇದನ್ನೆಲ್ಲ ಸರಿ ಮಾಡಿದರೆ ನಮ್ಮ ಇದು ಸೊಸೈಟಿಗೆ ಚೆನ್ನಾಗಿರ್ತದೆ, ನಮ್ಮ ಸುತ್ತಮುತ್ತ ವಾತಾವರಣ ಚೆನ್ನಾಗಿರ್ತದೆ. ಆದರೆ ನಮ್ಮ ದೇಶದಲ್ಲಿ ಜನವ ಜಾಸ್ತಿ ಆಗಿದ್ದಕ್ಕೆ ಅದೊಂದು ಇದರಿಂದ ಬಹಳ ತೊಂದರೆ ಆಗ್ತಾ ಇದೆ. ಹಾಗೆ ನಾವು ಸಂಡೂರಿನಲ್ಲಿ ನೋಡ್ತಾ ಇದ್ದೀವಿ, ಸುತ್ತಮುತ್ತ ಡೆವಲಪ್ ಆಗ್ತಾ ಇದೆ ಸಂಡೂರು, ಫ್ಲಾಟ್ಸ್ ಎಲ್ಲ ಮಾಡಿದ್ದಾರೆ. ನಮ್ಮ ಮುನ್ಸಿಪಾಲಿಟಿ ನಮ್ಮ ರಿಕ್ವೆಸ್ಟ್ ಏನಂದ್ರೆ, ಈ ಪ್ಲಾಟ್ಸ್ ಯಾರು ಪರ್ಚೇಸ್ ಮಾಡ್ತಾರೆ ಅವು ಕ್ಲೀನೇ ಮಾಡಲ್ಲ ಅದು. ಈ ಮಳೆಗಾಲದಲ್ಲಿ ಪೂರ್ತಿ ಗಿಡ ಎಲ್ಲ ಬೆಳ್ಕೊಂಡು ಈ ಮಸ್ಕಿಟೋಸ್ ಭಾಳ ಆಗಿ ಡೆಂಗು, ಅದು ನೋಡಿದರೆ ಈ dengue fever time last 1.5 ಮಂತಿಂದ almost ಎಲ್ಲರ ಮಕ್ಕಳು ಸಫರ್ ಆಗ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ಆ ಫ್ಲಾಟ್ ಓನರ್ಸ್ ರೆಸ್ಪಾನ್ಸಿಬಿಲಿಟಿ ಆಗಿದ್ದು ಕ್ಲೀನ್ ಮಾಡಿಸಿ ಅವ್ರ ದುಡ್ಡು ಅವರಿಂದ ತುಂಬಿದ್ದಂಗೆ ಮಾಡಿದ್ರೆ ಭಾಳ ಚೆನ್ನಾಗಿರ್ತದೆ. ಎಲ್ಲಿ.
ಇದರಲ್ಲೇ ಇನ್ನೊಂದು ಭಾಗ ಸ್ವಚ್ಛತಾ ಹಿ ಸೇವಾದಲ್ಲಿ ಅಂದ್ರೆ ಸಫಾಯಿ ಮಿತ್ರ ಶಿಬಿರ. ಈ ಭಾಗದಲ್ಲಿ ಏನು ಅಂದ್ರೆ, ಯಾರು ಸ್ವಚ್ಛತಾ ಕಾರ್ಯಗಳನ್ನು, ದೈನಂದಿನ ಕಾರ್ಯಗಳನ್ನು ಮಾಡ್ತಿದ್ದಾರೆ, ಪುರಸಭೆ ವತಿಯಿಂದ ಆಗಲಿ ಯಾರೇ ಆಗಲಿ, ಸ್ವಚ್ಛತಾ ಸಾರ್ವಜನಿಕ ಪಬ್ಲಿಕ್ ಪ್ಲೇಸಸ್ ಅನ್ನು ಕ್ಲೀನ್ ಮಾಡ್ತಿದ್ದಾರಲ್ವ, ಅವ್ರಿಗೆ ಸಿಗಬೇಕಾದಂಥ ಸೌಲಭ್ಯಗಳು, ಸನ್ಮಾನ, ಗೌರವ ಎಲ್ಲವೂ ಸಿಗುವಂತೆ ಮಾಡುವುದು. ಈಗಾಗಲೇ ಒಂದು ಹಿಂದಿನ 23ನೇ ತಾರೀಕರಂದು ನಮ್ಮ ಪುರಸಭೆಯಲ್ಲಿ ಪೌರಕಾರ್ಮಿಕ ದಿನಾಚರಣೆಯನ್ನು ಮಾಡಿದ್ದೀವಿ. ತುಂಬಾ ವಿಜೃಂಭಣೆಯಿಂದ ಅವರ ಕೆಲಸವನ್ನು ಗುರುತಿಸುವಿಕೆಯನ್ನು ಮಾಡಿದ್ದೀವಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.